ಈಗಾಗಲೇ ಮೊನ್ನೆ ನಮ್ಮ ಎಸ್ ಆರ್ ಗೌಡ ಸರ್ ಅವರು ಹೇಳಿದ ಹಾಗೆ ರಕ್ತದಾನ ಅನ್ನೋದು ಜೀವನದಲ್ಲಿ ಮನುಷ್ಯನಿಗೆ ಒಂದು ಜೀವ ಕೊಡೋ ಒಂದು ಶ್ರೇಷ್ಠ ದಾನ ಆಗಿರ್ತದೆ. ಈ ನಿಟ್ಟಿನಲ್ಲಿ ಒಬ್ಬ ಆರೋಗ್ಯವಂತ ವ್ಯಕ್ತಿ, ಹದಿನೆಂಟು ವರ್ಷ ಮೇಲ್ಪಟ್ಟಿರ್ತಕ್ಕಂಥ ಆರೋಗ್ಯವಂತ ವ್ಯಕ್ತಿ ಆರು ತಿಂಗಳಿಗೊಮ್ಮೆ ಎಷ್ಟು ಬಾರಿ ಬೇಕಾದರೂ ರಕ್ತವನ್ನು ದಾನ ಮಾಡ್ಬೋದು. ಆ ಥರ ಮಾಡಿದಂಥ ವ್ಯಕ್ತಿ ಮತ್ತೆ ಮಿನಿಮಮ್ ಒಂದು ಒಂದೂವರೆ ತಿಂಗಳೊಳಗೆ ಮತ್ತೆ ಅವ್ರಿಗೆ ಆ ದೇಹದಲ್ಲಿ ರಕ್ತ ಉತ್ಪತ್ತಿ ಆಗುತ್ತೆ. ಯಾವುದೇ ತರಹದ ತೊಂದರೆಗಳಾಗೋದಿಲ್ಲ. ರಕ್ತದಾನ ಮಾಡೋದ್ರಿಂದ ಅವರ ಆರೋಗ್ಯ ಸುಧಾರಿಸುತ್ತೆ, ರಕ್ತದ ಒತ್ತಡ ಅಥವಾ ಯಾವುದೇ ರೀತಿಯ ಅನಾರೋಗ್ಯ ಬರುತ್ತೆ. ಜೊತೆಗೆ ರಕ್ತದಾನ ಮಾಡೋದ್ರಿಂದ ನಾವು ಒಂದು ಜೀವಕ್ಕೆ ಅತ್ಯವಶ್ಯಕವಾದಂಥ ರಕ್ತವನ್ನು ನೀಡಿ ಆ ಜೀವದ ಜೀವನವನ್ನು ಜೀವನ ಜೀವನ ಉಳಿಸುವಂಥ ಒಂದು ಕಾರ್ಯ ಆಗುತ್ತೆ. ಯಾಕೆ ಅಂತಂತಂದರೆ ಗರ್ಭ ಗರ್ಭಿಣಿಯರಿಗೆ ಗರ್ಭಾವಸ್ಥೆಯಲ್ಲಿ ಅಥವಾ ಹೆರಿಗೆ ಸಮಯದಲ್ಲಿ ಅಥವಾ ಬಾಣಂತಿ ಇರ್ತಕ್ಕಂಥ ಸಮಯದಲ್ಲಿ ರಕ್ತ ಸ್ರಾವ ಆದರೆ ಅತಿ ತುರ್ತಾಗಿ ರಕ್ತ ಬೇಕಾಗಿರ್ತದೆ. ಅಂಥ ಸಂದರ್ಭಗಳಲ್ಲಿ ರಕ್ತ ಮಾತ್ರ ಆ ಜೀವವನ್ನು ಉಳಿಸುವಂಥ ಕಾರ್ಯ ಮಾಡುತ್ತೆ. ಜೊತೆಗೆ ನಮ್ಮ ಶಿರಾ ಭಾಗದಲ್ಲಿ ಹೈವೇ ಆದೋಗ ಆದೋಗೋದ್ರಿಂದ ಇಲ್ಲಿ ಆಗ್ತಕ್ಕಂಥ ಅಪಘಾತಗಳಲ್ಲಿ ರಕ್ತಸ್ರಾವ ಆಗಿರ್ತಕ್ಕಂಥ ರೋಗಿಗಳಿಗೆ ರಕ್ತ ರಕ್ತ ಭಾಳ ಅತ್ಯವಶ್ಯಕವಾಗಿರ್ತದೆ. ಅಂಥ ಜೀವವನ್ನು ಕೂಡ ಉಳಿಸುವಂಥ ಈ ರಕ್ತ ದಾನ ಮಾಡೋದ್ರಿಂದ ಎಲ್ಲ ಮಾನವೀಯತೆ ಮೆರೆಯುವಂಥ ಯುವಕರಿಗೆ ಸ್ಫೂರ್ತಿದಾಯಕ ಆಗುತ್ತೆ. ಹಾಗಾಗಿ ದಿನಾಂಕ ಇಪ್ಪತ್ತಾರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರದಂದು ಶ್ರೀ ಕ್ಷೇತ್ರ ಸ್ಫಟಿಕಪುರಿ ಮಹಾಸಂಸ್ಥಾನ ಪಟ್ಟನಾಯಕನಹಳ್ಳಿ ಇಲ್ಲಿ ಬೃಹತ್ ರಕ್ತದಾನ ಶಿಬಿರ ಮತ್ತು ಆರೋಗ್ಯ ತಪಾಸಣಾ ಶಿಬಿರವನ್ನು ಮಾನ್ಯ ಎಸ್ ಆರ್ ಗೌಡ ಸಾಹೇಬರು ಅಧ್ಯಕ್ಷತೆಯಲ್ಲಿ ತುಮಕೂರು ಸಹಕಾರಿ ಹಾಲು ಒಕ್ಕೂಟ ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆ ಇವರ ಸಹಯೋಗದಲ್ಲಿ ಅವತ್ತಿನ ದಿನ ಉನ್ನತವಾದ ಒಂದು ನುರಿತ ತಜ್ಞ ವೈದ್ಯರ ಒಂದು ತಂಡ ಬರುತ್ತೆ. ಜೊತೆಗೆ ತುಮಕೂರಿನಿಂದ ರಕ್ತದಾನವನ್ನು ಪಡೀಲಿಕ್ಕೆ ಒಂದು ಟೀಮ್ ಬರುತ್ತೆ. ಹಾಗಾಗಿ ಎಲ್ಲ ಯುವಕರು ಈ ರಕ್ತದಾನ ಶಿಬಿರವನ್ನು ಸದುಪಯೋಗ ಪಡಿಸಿಕೊಂಡು ಆರೋಗ್ಯವಂತ ವ್ಯಕ್ತಿ ಹದಿನೆಂಟು ವರ್ಷದ ಮೇಲೂ ಮೇಲಿರ್ತಕ್ಕಂಥ ಎಲ್ಲರೂ ಸಮೇತ ರಕ್ತದಾನ ಮಾಡ್ಬೋದಾಗಿದೆ. ಹಾಗಾಗಿ ನಮ್ಮ ಮಾನವೀಯತೆ ಮೆರೆಯುವಂಥ ಒಂದು ಈ ಕಾರ್ಯದಲ್ಲಿ ಎಲ್ಲ ಶಿರಾ ಯುವಕರು ಪಾಲ್ಗೊಂಡು ಯಶಸ್ವಿ ಮಾಡಬೇಕು ಅಂತ ಈ ಮೂಲಕ ತಮ್ಮೆಲ್ಲರಿಗೂ ಬೇಡ್ಕೊಳ್ತೇನೆ.